ರಾಜೀನಾಮೆ ಕೊಡಬೇಕು ಅಂದ್ರೆ ಏನು ತಲೆಗಿಲಿ ಕಟ್ಟಿತ ನಮ್ಗೆ ವಿರೋಧವಾಗಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛಪಡ್ತೇನೆ ಗುರುಗಳು ಈ ರೀತಿ ಏಕ ವಿನಿಮಯ ಆಗಿ ಇವ್ರ ನಿರ್ಧಾರಗಳನ್ನ ತೆಗೆದುಕೋಬಾರ್ದು ಇದು ನನ್ನ ಒಪ್ಪಿಗೆ ಇಲ್ಲ ಗುರುಗಳು ಆಗಿರ್ಬೋದು ಒಂದು ಪೀಠ ಗುರುಗಳಾದ ತಕ್ಷಣ ಗುರುಗಳೇ ನಿರ್ಧಾರ ಮಾಡೋದಲ್ಲ ಎಲ್ಲ ಜನರ ಸೇರಿ ಸಮುದಾಯದವ್ರು ಸೇರಿ ನಾವು ಅವ್ರ ಗುರುಗಳನ್ನ ಕುಡಿಸಿದ್ದೀವಿ ಅವ್ರು ಕೂಡಿಸಿದಾಗ ಸಮುದಾಯನ ಕರೀಬೇಕು ಸಮುದಾಯಗಳನ್ನು ಈ ರಾಷ್ಟ್ರೀಯ ಅಧ್ಯಕ್ಷ ಅಂತ ಇದ್ದೀನಿ ನಾನು ಈ ಸಮಾಜದ ಸಂಘಟನೆಯಲ್ಲಿ ಪ್ರಮುಖವಾಗಿ ಗುಚ್ಚಿಸ್ಕೊಂಡಂಥವ್ರು ಅನೇಕ ಜನ ಇದ್ದಾರೆ ಅಂಥವ್ರು ಎಲ್ಲರನ್ನೂ ಕರೆಸಿಕೊಂಡು ಚರ್ಚೆ ಇದಕ್ಕೆ ಚರ್ಚೆ ಮಾಡೋದು ಬಿಟ್ಬಿಟ್ಟು ಏಕಾಏಕಿ ಇವ್ರ ನಿರ್ಣಯ ತೆಗೆದುಕೊಂಡು ರಾಜೀನಾಮೆ ಕೊಡಬೇಕು ಅಂದ್ರೆ ಏನು ತಲೆಗಿಲಿಕ್ಕೆ ಇಟ್ಟಿತ್ತ ನಮ್ಗೆ ರಾಜೀನಾಮೆ ಕೊಡೋದಕ್ಕೆ ಇವತ್ತು ಅದ ಪಕ್ಷದವ್ರಿಗೂ ಕೇಳ್ತೀನಿ ಯಾಕೆ ತಲೆಗಿಲಿಕ್ಕೆ ಕೆಟ್ಟಿದೆ ಅವ್ರಿಗೆ ರಾಜೀನಾಮೆ ಕೊಡೋದಕ್ಕೆ ಯಾವ ಒಬ್ಬ ಒಬ್ಬರೂ ಕೂಡ ರಾಜೀನಾಮೆ ಕೊಡೋದಿಲ್ಲ ಯಾಕಂದರೆ ಅವ್ರು ಮಾಡಿದ್ದೇ ಅತಿಯಾಗಿದೆ ಅತಿಯಾಗಿದ್ದಕ್ಕೆ ನಿರ್ಧಾರ ತಗೊಂಡಿದ್ದಾರೆ ಇದಕ್ಕೆ ಸಮುದಾಯ ನಿಂದುವಂಥ ಪ್ರಶ್ನೆನೇ ಬರೋದಿಲ್ಲ ಸಮುದಾಯಕ್ಕೆ ಅನ್ಯಾಯ ಆಗಿದೆಯಾ ಸಮುದಾಯಕ್ಕೆ ಅನ್ಯಾಯ ಇವ್ರಿಂಥ ಆಗಿದೆ ಇವ್ರ ಪಕ್ಷದಿಂದ ಆಗಿದೆ ಆದರೆ ಇವರು ವೈಯಕ್ತಿಕವಾಗಿ ಸಮುದಾಯಕ್ಕೆ ಏನು ಕೊಡುಗೆ ಇಲ್ಲ ಸಮುದಾಯಕ್ಕೆ ಏನೇ ಯಾವುದೇ ರೀತಿ ಕೊಡುಗೆ ಇಲ್ಲ ಸಮುದಾಯದಿಂದ ನನ್ನ ನಾಯಕ ಅಂತ ಗುರುತಿಸ್ಕೊಂಡಂಥವ್ ವಿನ ಸಮುದಾಯ ನಾನು ಮುಖ್ಯಮಂತ್ರಿ ಆಗ್ತೀನಿ ಸಮುದಾಯ ನನ್ನಿಂದ ಇದೆ ಅನ್ನೋದನ್ನು ಮಾತನ್ನು ಹೇಳೋದು ಬಿಟ್ರೆ ಸಮುದಾಯಕ್ಕೆ ಏನು ಮಾಡಿದ್ದೀನಿ ಅನ್ನೋದು ಒಂದು ದಿವಸ ಅವರು ಹೇಳಿದ್ದಾರೆ ಇವರು ಅಂಥವ್ರನ್ನ ಬೆಂಬಿಸೋದು ನಮ್ಮ ಗುರುಗಳು ಸರಿಯಲ್ಲ ಅವರ ನಿರ್ಧಾರಕ್ಕೆ ನಾನು ವಿರೋಧವಾಗಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ ಗುರುಗಳು ಈ ರೀತಿ ಏಕ ವಿನಿಮಯ ಆಗಿ ಇವ್ರ ನಿರ್ಧಾರಗಳನ್ನು ತೆಗೆದುಕೋಬಾರ್ದು ಇದು ನನ್ನ ಒಪ್ಪಿಗೆ ಇಲ್ಲ ಇದು ತೆಗೆದುಕೊಂಡಂಥ ಅವ್ರ ಪಕ್ಷದ ನಿರ್ಣಯ ಆ ಪಕ್ಷಕ್ಕೆ ಬಿಡಬೇಕು ಆ ಪಕ್ಷದವ್ರು ಏನು ಮಾಡ್ತಾರೋ ಬಿಡ್ತಾರೋ ಇವರು ಸರ್ಕಾರಕ್ಕೆ ಆ ನಾಯಕರುಗಳಿಗೆ ಇವರು ಯಾವುದೋ ರೀತಿಯಲ್ಲಿ ಮಾತಾಡಿ ನಮ್ಮ ಗುರುಗಳು ಹೆದರಿಕೆ ಬೆದರಿಕೆ ಹಾಕೋದು ಸಮುದಾಯವನ್ನು ಕರೋದು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅನ್ನೋದು ಇದು ಸರಿಯಲ್ಲ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛಪಡ್ತೇನೆ